ಆತ್ಮೀಯ ಸ್ಪರ್ಧಾರ್ಥಿಗಳೇ, ಸೊ ಮತ್ತೊಂದು ವಿಡಿಯೋ ಸರಣಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆಗಳಲ್ಲಿ ಜಲನಿಧಿಯು ಒಂದು. ಈ ಜಲನಿಧಿಯೆಂಬ ಮಾಂತ್ರಿಕ ಜಲ ಸಂರಕ್ಷಕದ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ಸೊ ನಮ್ಗೆ ಗೊತ್ತಿರೋ ಹಾಗೆ ರಾಜಸ್ಥಾನ ಬರಪೀಡಿತ ಪ್ರದೇಶ ಅಂತ ನಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಅದೇ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಕೂಡ ಭವಿಷ್ಯದಲ್ಲಿ ಭೀಕರ ಕ್ಷಾಮಕ್ಕೆ ತುತ್ತಾಗಬಹುದು ಅನ್ನೋ ಒಂದು ಆತಂಕದ ಹಿನ್ನೆಲೆಯಲ್ಲಿ ಅಂತರ್ಜಲವನ್ನು ವೃದ್ಧಿಸಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ತೀರ್ಮಾನ ಮಾಡಿ ಜಾರಿಗೆ ತಂದಂಥ ಯೋಜನೆಯೇ ಜಲನಿಧಿ ಯೋಜನೆ. ಅಂದರೆ ಕರ್ನಾಟಕದ ಕ್ಷಾಮವನ್ನು, ಭೀಕರ ಕ್ಷಾಮವನ್ನು ನಿರ್ಮೂಲನೆ ಮಾಡುವ ಒಂದು ಉದ್ದೇಶದಿಂದ ಅಂತರ್ಜಲವನ್ನು ವೃದ್ಧಿಸಬೇಕು ಅನ್ನೋ ಒಂದು ಯೋಜನೆ ರೂಪಿಸಿದೆ. ಆ ಯೋಜನೆಯೇ ಜಲನಿಧಿ. ಸ್ಪರ್ಧಾರ್ಥಿ ಮಿತ್ರರೇ, ನಮ್ಮ ಅಕೌಂಟಲ್ಲಿ ಹಣ ಇದ್ದರಷ್ಟೇ ಎ ಟಿ ಎಮ್ಮಲ್ಲಿ ಹಣ ಸಿಗೋಕ್ಕೆ ಸಾಧ್ಯ. ಹಾಗೆ ಬ್ಲಡ್ ಬ್ಯಾಂಕಲ್ಲಿ ಬ್ಲಡ್ ಇದ್ದರಷ್ಟೇ ಬ್ಲಡ್ ಸಿಗುತ್ತೆ. ಅದೇ ರೀತಿ ಅಂತರ್ಜಲ ಮರುಪೂರಣ ಆದ ಮರುಪೂರಣವಾದರೆ ಮಾತ್ರ ಮುಂದಿನ ಪೀಳಿಗೆಗೆ ನೀರು ಸಿಗುತ್ತೆ. ಅಂದರೆ ಅಂತರ್ಜಲ ಮರುಪೂರಣ ಆಗಿಲ್ಲ ಅಂತಂದರೆ ಮುಂದಿನ ಪೀಳಿಗೆಗೆ ನೀರು ಅಲಭ್ಯ ಆಗ್ಬಿಡ್ತದೆ. ಆ ಒಂದು ಕಾರಣದಿಂದ ಅಂತರ್ಜಲ ಮರುಪೂರಣ ಬಹಳ ಮುಖ್ಯ. ಕರ್ನಾಟಕ ರಾಜ್ಯದಲ್ಲಿ ಕೃಷಿಗೆ ಶೇಕಡ ಅರವತ್ತೇಳರಷ್ಟು ಅಂತರ್ಜಲವೇ ಆಧಾರ. ಸೊ ಅಂತರ್ಜಲದಿಂದಲೇ ಕರ್ನಾಟಕದ ಅರವತ್ತೇಳರಷ್ಟು ಕೃಷಿ ನಡೆಯುತ್ತೆ. ಆದರೆ ಅದೇನಾಗ್ತಾ ಇದೆ ಅಂತಂದರೆ ವರ್ಷದಿಂದ ವರ್ಷಕ್ಕೆ ಅಂತರ್ಜಲ ಕುಸಿತಾ ಇದೆ. ಸೊ ಇದು ನಮ್ಮಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಕೃಷಿ ಚಟುವಟಿಕೆ ಹೆಚ್ಚಾಗಲಿಕ್ಕೆ ಕಾರಣ ನೀರು ಪ್ರಮುಖ. ಏಕೆಂದರೆ ಪ್ರತಿಯೊಂದು ಕೃಷಿ ಚಟುವಟಿಕೆಗೆ ನೀರೇ ಆಧಾರ. ರಾಜ್ಯದ ಕೃಷಿ ಭೂಮಿಯಲ್ಲಿ ಶೇಕಡ ಮೂವತ್ತೈದರಷ್ಟು ಕೆಂಪು ಮಣ್ಣಿದೆ. ಹಾಗೆ ಶೇಕಡ ಇಪ್ಪತ್ತೊಂದರಷ್ಟು ಜಂಬಿಟ್ಟಿಗೆ ಪ್ರದೇಶವಿದೆ. ಇಂಥ ಕಡೆ ನೀರು ಇಂಗೋದಿಲ್ಲ, ಅಂದರೆ ನೀರು ಅಂತರ್ಜಲವನ್ನು ಸೇರೋದಿಲ್ಲ. ಸೊ ಹೀಗಾಗಿ ಉಳಿದೆಡೆ ನೀರು ಇಂಗಿಸುವ ಸಲುವಾಗಿ ಜಲನಿಧಿ ರೂಪುಗೊಳ್ತಾ ಇದೆ. ಅಂದರೆ ಶೇಕಡ ಮೂವತ್ತೈದರಷ್ಟು ಇರ್ತಕ್ಕಂಥ ಕೆಂಪು ಮಣ್ಣು, ಶೇಕಡ ಇಪ್ಪತ್ತೊಂದರಷ್ಟು ಇರ್ತಕ್ಕಂಥ ಜಂಬಿಟ್ಟಿಗೆ ಮಣ್ಣು ಪ್ರದೇಶದಲ್ಲಿ ಸುಲಭವಾಗಿ ನೀರು ಇಂಗುವುದಿಲ್ಲ. ಇದರಿಂದ ಅಂತರ್ಜಲ ಪೂರಣ ಮರುಪೂರಣ ಆಗಲ್ಲ. ಸೊ ಹಾಗಾಗಿ ಬೇರೆ ಕಡೆ ಎಲ್ಲೆಲ್ಲಿ ಅವಕಾಶ ಇದೆಯೋ ಅಲ್ಲೆಲ್ಲ ಜಲನಿಧಿ ಕಾರ್ಯಕ್ರಮದ ಮೂಲಕ ಅಂತರ್ಜಲ ಮರುಪೂರಣೆ ಮಾಡೋದು ಮಾಡತಕ್ಕಂಥದ್ದು ಕರ್ನಾಟಕ ಸರ್ಕಾರದ ಯೋಜನೆ. ಸ್ಪರ್ಧಾರ್ಥಿ ಮಿತ್ರರೇ, ಮುಂದಿನ ಐದು ವರ್ಷಗಳಲ್ಲಿ ಸುಮಾರು ಒಂದು ಗುರಿ ಇದೆ. ಏನು ಗುರಿ ಜಲನಿಧಿ ಅಡಿ ಅಂತಂದರೆ ಮೂವತ್ತೈದು ಸಾವಿರ ಕೋಟಿ ಲೀಟರ್ ನೀರನ್ನು ಅಂತರ್ಜಲದ ಮೂಲಕ ಸಂಗ್ರಹಿಸ್ತಕ್ಕಂಥದ್ದು ಮುಂದಿನ ಐದು ವರ್ಷಗಳ ಗುರಿ. ಅದನ್ನು ಮಳೆ ನೀರು ವ್ಯರ್ಥವಾಗಿ ಹರಿದು ಪೋಲಾಗುವುದನ್ನು ತಪ್ಪಿಸೋದು ಈ ಜಲನಿಧಿಯ ಉದ್ದೇಶ. ಅಂತಂದರೆ ಮುಂದಿನ ಐದು ವರ್ಷಗಳಲ್ಲಿ ಸುಮಾರು ಮೂವತ್ತೈದು ಸಾವಿರ ಕೋಟಿ ಲೀಟರ್ ನೀರನ್ನು ಅಂತರ್ಜಲದಲ್ಲಿ ಸಂಗ್ರಹಿಸಿ ಮಳೆ ನೀರು ವ್ಯರ್ಥವಾಗಿ ತಡೆಗಟ್ ವ್ಯರ್ಥವಾಗಿ ಹರಿದು ಹೋಗೋದನ್ನು ತಡೆಗಟ್ಟುವುದು ಈ ಜಲನಿಧಿಯ ಪ್ರಮುಖ ಉದ್ದೇಶ ಆಗಿದೆ.
ಇನ್ನು ಈ ಜಲನಿಧಿ ಏನಿದೆ ಜಲನಿಧಿ ಅಂತಂದರೆ ಮಳೆ ನೀರು ಕೊಯ್ಲು ಯೋಜನೆಯ ವಿಸ್ತೃತ ಭಾಗನೇ ಜಲನಿಧಿ. ಅಂದರೆ ಮಳೆ ನೀರು ಕೊಯ್ಲಿನಲ್ಲಿ ಈ ಹಿಂದೆ ನಾವು ಅಂತರ್ಜಲವನ್ನು ಸಂರಕ್ಷಣೆ ಮಾಡ್ತಿದ್ವಿ, ಅದರ ವಿಸ್ತೃತ ಭಾಗ, ಮುಂದುವರೆದ ಭಾಗನೇ ಜಲನಿಧಿ. ಈ ಜಲನಿಧಿಯಲ್ಲಿ ಏನು ಮಾಡ್ತೀವಿ ಅಂತ ನೋಡೋದಾದರೆ, ದಿಬ್ಬದಿಂದ ಕಣಿವೆಯ ತನಕ ನೀರು ಹರಿದು ಹೋಗದಂತೆ ತಡೆಯುವ ಮೂಲಕ ಇಂಗಿಸುವುದು ಒಟ್ಟಾರೆ ಉದ್ದೇಶ ಆಗಿದೆ. ಅಂದರೆ ದಿಬ್ಬದಿಂದ ಹರಿದು ಬರ್ತಕ್ಕಂಥ ನೀರು ಕಣಿವೆಯ ತನಕ ಹರಿದು ಹೋಗದಂತೆ ಅಲ್ಲಲ್ಲಿ ಅದನ್ನು ತಡೆದು ನೀರನ್ನು ಇಂಗಿಸೋದೇ ಈ ಒಂದು ಜಲನಿಧಿಯ ಉದ್ದೇಶ ಆಗಿದೆ. ಅದಕ್ಕಾಗಿ ಕೇಂದ್ರ ಸರ್ಕಾರ, ವಿಶ್ವ ಬ್ಯಾಂಕ್ ಹಾಗೆ ರಾಜ್ಯ ಸರ್ಕಾರದ ಹಣಕಾಸಿನ ನೆರವನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಈ ಒಂದು ಉದ್ ಜಲನಿಧಿಯ ಪ್ರಮುಖ ಉದ್ದೇಶ ರೈತರ ಆದಾಯವನ್ನು ದುಪ್ಪಟ್ಟುಗೊಳಿಸೋದು ಕೂಡ ಇದರ ಉದ್ದೇಶವಾಗಿದೆ. ಜೊತೆಗೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಹಾಗೆ ಇತರೆ ಯೋಜನೆಗಳ ಮೂಲಕ ಸುಮಾರು ಐದು ಸಾವಿರದ ಏಳುನೂರು ಲೀಟರ್ ನೀರು ಸಂಗ್ರಹಣಾ ವಿನ್ಯಾಸಗಳನ್ನು ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ನಿರ್ಮಿಸಿ ಇಪ್ಪತ್ತೊಂದು ಸಾವಿರದ ಐನೂರ ಎಪ್ಪತ್ತು ಕೋಟಿ ಲೀಟರ್ ನೀರು, ಹಾಗೆ ವಿಶ್ವ ಬ್ಯಾಂಕ್ನ ರಿವಾರ್ಡ್ ಯೋಜನೆಯಲ್ಲಿ ಎರಡು ಸಾವಿರ ನೀರು ಸಂಗ್ರಹಣೆಯ ಯೋಜನೆಗಳಲ್ಲಿ ಎಂಟು ಸಾವಿರದ ಆರುನೂರು ಕೋಟಿ ಲೀಟರ್, ಹಾಗೆ ನರೇಗಾ ಯೋಜನೆಯಡಿ ಎಂಟು ಸಾವಿರದ ಏಳ್ನೂರ ಅರವತ್ತೇಳು ಕೃಷಿ ಹೊಂಡಗಳ ಮೂಲಕ ಐದು ಸಾವಿರದ ತೊಂಬತ್ತ್ಮೂರು ಲೋ ಕೋಟಿ ಲೀಟರ್ ನೀರು ಸಂಗ್ರಹಣೆ ಮಾಡ್ತಕ್ಕಂಥ ಬೃಹತ್ ಗುರಿಯನ್ನು ಈ ಜಲನಿಧಿಯಡಿ ಹಾಕಿಕೊಳ್ಳಲಾಗಿದೆ. ಸೊ ಏನೇನು ಮಾಡಲಾಗುತ್ತೆ ಈ ಜಲನಿಧಿ ಅಡಿಯಲ್ಲಿ ಅಂತ ನೋಡೋದಾದರೆ, ಜಮೀನಲ್ಲಿ ಜಮೀನುಗಳಲ್ಲಿ ಸಾಮಾನ್ಯವಾಗಿ ಮೂರು ಸಾವಿರ ಲೀಟರ್ ನೀರು ಶೇಖರಣೆ ಸಾಮರ್ಥ್ಯದ ಬದುವನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಈ ಒಂದು ಜಲನಿಧಿ ಯೋಜನೆಯಡಿ ಮಾಡಲಾಗುತ್ತೆ. ನಂತರ ಕೃಷಿ ಅರಣ್ಯಗಳನ್ನು ಬೆಳೆಸೋದು, ಬದುವಿನ ಮೇಲೆ ನ್ಯೂಟ್ರಿಷನ್ ಗಾರ್ಡನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಮಳೆ ನೀರನ್ನು ಶೇಖರಣೆ ಮಾಡಲಿಕ್ಕೆ ಚೆಕ್ ಡ್ಯಾಮ್ ಹಾಗೂ ನಾಲಾ ಬದು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು, ಹಾಗೆ ನೀರು ಹರಿದು ಮಣ್ಣು ಕೊಚ್ಚಿ ಹೋಗೋದನ್ನು ತಪ್ಪಿಸಲು ಕಲ್ಲಿನ ತಡೆಗೋಡೆಯನ್ನು ಕಟ್ಟೋದು, ಹಾಗೆ ಬದುವಿನಲ್ಲಿ ಹುಲ್ಲನ್ನು ಬೆಳೆಸೋದು, ಈ ಎಲ್ಲ ಕಾರ್ಯಗಳ ಮೂಲಕ ನೀರು ಮಳೆ ನೀರು ಪೋಲಾಗದಂತೆ ತಡೆದು ಅದನ್ನು ಭೂಮಿಯಲ್ಲಿ ಇಂಗಿಸಿ ಅಂತರ್ಜಲವನ್ನು ಹೆಚ್ಚಳ ಮಾಡ್ತಕ್ಕಂಥದ್ದೇ ಜಲನಿಧಿಯ ಪ್ರಮುಖ ಉದ್ದೇಶ. ಇನ್ನು ನಮಗೆ ಗೊತ್ತಿರೋ ಹಾಗೆ ಬೆಳಗಾವಿ, ಉತ್ತರ ಕನ್ನಡ, ತುಮಕೂರು, ಶಿವಮೊಗ್ಗ, ರಾಯಚೂರು, ಕಲಬುರಗಿ, ಚಿತ್ರದುರ್ಗ ಹಾಗೆ ವಿಜಯಪುರ, ಬಾಗಲಕೋಟೆ, ಬಳ್ಳಾರಿ ಜಿಲ್ಲೆಗಳಲ್ಲಿ ಮಣ್ಣಿನ ಸಂರಕ್ಷಣೆ ಬಗ್ಗೆ ಅಧ್ಯಯನ ನಡೆದಿದೆ. ವರ್ಷಕ್ಕೆ ಒಂದು ಹೆಕ್ಟೇರ್ನಲ್ಲಿ ಹತ್ತು ಮಿಲಿಗ್ರಾಮ್ನಷ್ಟು ಮಣ್ಣು ಕೊಚ್ಚಿ ಹೋಗ್ತಾ ಇದೆ. ಈ ಒಂದು ಅಧ್ಯಯನದ ಪ್ರಕಾರ ಒಂದು ವರ್ಷಕ್ಕೆ ಒಂದು ಹೆಕ್ಟೇರ್ನಲ್ಲಿ ಹತ್ತು ಮಿಲಿಗ್ರಾಮ್ನಷ್ಟು ಮಣ್ಣು ಕೊಚ್ಚಿ ಹೋಗ್ತಾ ಇದೆ. ಅಂದರೆ ಒಂದು ಇಂಚಿನಷ್ಟು ಮಣ್ಣು ಉತ್ಪಾದನೆಗೆ ಸುಮಾರು ಏಳ್ನೂರು ವರ್ಷ ತಗೊಂಡ್ರೆ ಅದು ನೈಸರ್ಗಿಕವಾಗಿ ಫಲವತ್ತತೆಯನ್ನು ಪಡೀಲಿಕ್ಕೆ ನೈಸರ್ಗಿಕವಾಗಿ ಫಲವತ್ತತೆಯನ್ನು ಪಡೀಲಿಕ್ಕೆ ಕನಿಷ್ಠ ಮೂರು ಸಾವಿರ ವರ್ಷ ಬೇಕಾಗುತ್ತೆ. ಆದ್ದರಿಂದ ಮಣ್ಣನ್ನು ಕಾಪಾಡೋದು ಮುಖ್ಯವಾಗಿದೆ. ಜಲನಿಧಿಯ ಪ್ರಮುಖ ಉದ್ದೇಶನೂ ಕೂಡ ಮಣ್ಣನ್ನು ಕಾಪಾಡೋದು ಆಗಿದೆ. ಅಷ್ಟೇ ಅಲ್ಲ, ಈ ಒಂದು ಜಲನಿಧಿಯ ಅಡಿ ರೈತರ ಆದಾಯವನ್ನು ದ್ವಿಗುಣಗೊಳಿಸೋದು ಹೇಗೆ ಅಂತ ನೋಡೋದಾದರೆ, ಬರಗಾಲಕ್ಕೆ ತುತ್ತಾಗೋದ್ರಿಂದ ರೈತರು ಸಂಕಷ್ಟಕ್ಕೊಳಗಾಗ್ತಾರೆ. ಆದ್ದರಿಂದ ರೈತರ ಸಾಲ ಕೂಡ ಹೆಚ್ಚಾಗುತ್ತೆ, ಮೂರು ಪಟ್ಟು ಜಾಸ್ತಿ ಆಗುತ್ತೆ, ಆದಾಯ ಕಡಿಮೆ ಆಗುತ್ತೆ. ಒಂದು ವೇಳೆ ಜಲನಿಧಿ ಯೋಜನೆಯಡಿ ಅಂತರ್ಜಲ ಮರುಪೂರಣವಾದರೆ ಬೇಸಾಯಕ್ಕೆ ನಿರಂತರವಾಗಿ ನೀರು ಲಭ್ಯ ಆಗುತ್ತೆ. ಇದರಿಂದ ಅವರ ಆದಾಯ ಕೂಡ ಹೆಚ್ಚಾಗುತ್ತೆ. ಸೊ ಹೀಗೆ ಜಲನಿಧಿ ಅವರ ಆದಾಯವನ್ನು ಕೂಡ ದ್ವಿಗುಣಗೊಳಿಸ್ತಕ್ಕಂಥ ಉದ್ದೇಶವನ್ನು ಹೊಂದಿದೆ.
ಇನ್ನು ಈ ಜಲನಿಧಿಯಿಂದ ಏನೇನು ಉಪಯೋಗ ಅಂತ ನೋಡೋದಾದರೆ, ಬರಗಾಲಕ್ಕೆ ತುತ್ತಾಗೋದನ್ನು ತಪ್ಪಿಸಬಹುದು. ನಂತರ ರೈತರು ಕೆಲವು ಸಂದರ್ಭಗಳಲ್ಲಿ ಮಳೆ ಇಲ್ಲದೆ ಇದ್ದಾಗ ಅಥವಾ ನೀರಿನ ಕೊರತೆ ಉಂಟಾದಾಗ ಗುಳೆ ಹೋಗ್ತಾರೆ, ಗುಳೆ ಹೋಗೋದನ್ನು ನಿಲ್ಲಿಸಬಹುದು. ಹಾಗೆ ನಿರಂತರ ಕೃಷಿ ಚಟುವಟಿಕೆಗಳನ್ನು ನಡೆಸಬಹುದು. ಅಂತಾರಾಜ್ಯ ಜಲ ವಿವಾದಗಳಿಗೆ ತಡೆಯನ್ನು ಒಡ್ಬೋದು, ಬ್ರೇಕನ್ನು ಹಾಕ್ಬೋದು. ಹಾಗೆ ಮಣ್ಣಿನ ಸಂರಕ್ಷಣೆ ಮಾಡ್ಬೋದು, ಹಾಗೆ ಮಣ್ಣಿನ ಆರೋಗ್ಯ ಕಾಪಾಡ್ಬೋದು. ಜೊತೆಗೆ ಕಾಡನ್ನು ಬೆಳೆಸುವ ಮೂಲಕ ಪರಿಸರವನ್ನು ಸಮತೋಲನ ಮಾಡಬಹುದು. ರೈತರಿಗೆ ಪರ್ಯಾಯ ಜೀವನೋಪಾಯಕ್ಕೂ ಕೂಡ ಈ ಒಂದು ಜಲನಿಧಿಯ ಮೂಲಕ ಅನು ಅನುಕೂಲವನ್ನು ಕಲ್ಪಿಸಿಕೊಡಬಹುದು. ಸೊ ಸಾಧ್ಯವಾದಷ್ಟು ಬೇಗ ಜಲನಿಧಿ ಅನ್ನೋ ಯೋಜನೆ ಜಾರಿಗೆ ಬಂದು ಈ ಎಲ್ಲ ಆಶೋತ್ತರಗಳನ್ನು ಈಡೇರಿಸಲಿ ಅಂತೇಳಿ ಆಶಿಸ್ತಾ ಮತ್ತೊಂದು ವಿಡಿಯೋ ಸರಣಿಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.